ಪ್ರತಿ ವರ್ಷ ಮೈಸೂರು ದಸರಾದಲ್ಲಿ ಪಶುಪಾಲನೆ ಇಲಾಖೆಯವರು ಅತ್ಯಂತ ಸಂಭ್ರಮದಿಂದ ಜವಾಬ್ದಾರಿಯುತವಾಗಿ ಈ ಪ್ರದರ್ಶನವನ್ನು ಏರ್ಪಡಿಸ್ತಾರೆ. ಅವರಿಗೆ ಮುಖ್ಯವಾಗಿ ನನ್ನ ಅಭಿನಂದನೆಗಳು, ನಿಮ್ಮೆಲ್ಲರಿಗೂ ಅಭಿನಂದನೆಗಳು.
ರೈತ ದಸರಾ ಸಮಿತಿಯಿಂದ ಮೇಡಮ್, ದಸರಾ ಸಮಿತಿಯಿಂದ
ಇದು ರೈತ ರೈತ ದಸರಾ ಸಮಿತಿಯಿಂದ ಮಾಡೋದು. ರೈತರಿಗೆ ಫಾರ್ಮಿಂಗ್ ಜೊತೆಗೆ ಪಶು ಪ್ರಾಣಿಗಳ ಸಹಿತ ಅಷ್ಟೇ ಮಹತ್ವದ್ದು ಅಂತ ತಿಳ್ಕೊಂಡು ಇದು ಪಶು ಸಂಗೋಪನೆ ಸಹಿತ ಒಂದು ರೈತರ ಇದ್ರೊಳಗೆ ಬಂದೇ ಬರುತ್ತೆ ಇಲಾಖೆಯಲ್ಲಿ. ಈ ವರ್ಷ ಐದ್ನೂರ ಐವತ್ತಕ್ಕೂ ಹೆಚ್ಚು ಶ್ವಾನಗಳು, ಬೆಕ್ಕುಗಳು ಸಹಿತ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಒಬ್ಬ ತೀರ್ಪುಗಾರರಿಗೆ ಬಹಳ ಕಷ್ಟ ಅಂದ್ರೆ ಪ್ರತಿಯೊಂದು ಅಷ್ಟು ಮುದ್ದಾಗಿವೆ ಇವು. ಆದ್ರೂ ಒಂದು ಮೂರ್ನಾಲ್ಕು ಪ್ರೈಸ್ ಅವ್ರು ಕೊಡ್ಲೇಬೇಕಾಗುತ್ತೆ. ಯಾಕಂದ್ರೆ ಎಲ್ರಿಗೂ ಎಲ್ಲ ಪ್ರೈಸ್ ಸಿಗೋದಿಲ್ಲ. ಸಿಕ್ಕದೇ ಇದ್ದವ್ರು ತಿಳ್ಕೊಳ್ಳಿ, ಪ್ರೈಸ್ ನಿಮ್ಮದು ಪ್ರಾಣಿ ಚೆನ್ನಾಗಿಲ್ಲ ಅಂತಲ್ಲ, ನಂಬರ್ ಆಫ್ ಬಹುಮಾನಗಳು ಕಡಿಮೆ ಇದೆ ಅಂತ ತಿಳ್ಕೊಂಡು ಸಿಕ್ಕಿಲ್ಲ ಹೊರತು ನಿಮ್ಮ ನಿಮ್ಮ ಪ್ರತಿಯೊಬ್ಬ ಶ್ವಾನವು ಹೃದಯಕ್ಕೆ ಹತ್ತಿರವಾಗೇ ಇರ್ತದೆ. ನನಗೆ ಬಹಳ ಸಂತೋಷವಾಗಿದೆ ಇದರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ.
ತಮ್ಮ ಗೋಪಿ ಶ್ವಾನ ಸಹ ಇದರಲ್ಲಿ ಭಾಗಿಯಾಗಿದ್ರು ಅಂತ ಒಂದು ಮಾಹಿತಿ ಇತ್ತು.
ಹೌದು ಹೌದು, ಇದು ಗೋಪಿ ಈ ಸೌಂದರ್ಯ ಪ್ರದರ್ಶನದಲ್ಲಿ ಆಗಿತ್ತು.
ಹೇಗೆ
ಗೋಪಿ ನನಗೆ ನನ್ನ ದೃಷ್ಟಿಯಿಂದ ನೋಡ್ಲಿಕ್ಕೆ ಬಹಳ ಸುಂದರವಾಗಿದ್ದಾನೆ. ಆಮೇಲೆ ಬಹಳ ಗೌರವಯುತವಾಗಿ ನಡ್ಕೋತಾನೆ. ಅವನು ತನಗೆ ಬರುವ ದುಡ್ಡಿನಲ್ಲಿ ಬೀದಿ ನಾಯಿಗೆ ಪ್ರತಿ ತಿಂಗಳು ಎರಡು ಸಾವಿರ ಕೆ ಜಿ ಅಕ್ಕಿಯನ್ನು ಕೊಡ್ತಾನೆ. ಅವನ ಪುಸ್ತಕಗಳು ಭಾರತದ ಎಂಟು ಭಾಷೆಯಲ್ಲಿ ಭಾಷಾಂತರಗೊಂಡಿದೆ. ವರ್ಷಕ್ಕೆ ಅವನು ಐದು ಲಕ್ಷ ಕಾಪಿ ಅದು ಖರ್ಚಾಗ್ತಿದೆ. ಗೋಪಿ ಅದೆಲ್ಲಕ್ಕಿಂತ ಹೆಚ್ಚು ಗೋಪಿ ಬಹಳ ಸ್ನೇಹಮಯಿ ಇದ್ದಾನೆ. ಅದಕ್ಕೆ ನನಗೆ ಗೋಪಿಗೆ ಸಿಕ್ಕ ಬಹುಮಾನ ನನಗೆ ಸಿಕ್ಕಿದೆ ಅನ್ನೋ ಸಂತೋಷ ಆಗಿದೆ. ಗೋಪಿ ಜೊತೆಗೆ ಅನೇಕರು ಕೆಲಸ ಮಾಡ್ತಾರೆ. ನಮ್ಮ ಸಿದ್ದನಾಯಕರು ಎಲ್ಲರಿಗಿಂತ ಹಿರಿಯರು, ಅವ್ರು ನೋಡ್ಕೋತಾರೆ. ಆಮೇಲೆ ನಮ್ಮ ಮಂಜು ಅಂತ ಇದ್ದಾರೆ, ನಮ್ಮ ಡ್ರೈವರು, ಅವ್ರು ನೋಡ್ಕೋತಾರೆ. ಡ್ರೈವರ್ ಪ್ರದೀಪ್ ಅಂತ ಇದ್ದಾರೆ, ಅವ್ರು ಅವ್ರು ನೋಡ್ಕೋತಾರೆ. ಯಾರು ನಾನು ಊರಾಗಿದ್ದಾಗ ಇಲ್ಲಾಂದ್ರೆ ಶಿವಾಜಿ ಸಾವಂತ್ ಇದ್ದಾರೆ. ಇವ್ ಹೀಗೆ ಜನರು ಅವ್ರಿಗೆ ನೋಡ್ಕೊಳಕ್ ಇರೋದ್ರಿಂದ ನಾನು ಇಷ್ಟೊಂದು ಪ್ರಯಾಣ ಮಾಡಬಲ್ಲೆ, ಇಷ್ಟೊಂದು ಕೆಲಸ ಮಾಡಬಲ್ಲೆ.
ಪ್ರಾಣಿಗಳ ವಿಚಾರವಾಗಿ ಏನು ಒಂದು ಕರೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ ಜನಗಳಿಗೆ?
ಎಲ್ಲರಿಗೂ ಹೇಳ್ತೀನಿ, ಮಕ್ಕಳು ಕೇವಲ ಬೊಂಬೆಯಿಂದ ಬೆಳಿಬಾರ್ದು, ಸ್ವಾರ್ಥತೆ ಬಂದ್ಬಿಡ್ತದೆ. ಪ್ರಾಣಿ ಜೊತೆಗೆ ಬೆಳೆದ್ರೆ ಅವ್ರಿಗೆ ಒಂದು ಕರುಣೆ, ಅಂತಃಕರಣ, ನಿಷ್ಕಲ್ಮಶವಾದ ಪ್ರೀತಿ ಬರ್ತದೆ. ಅದಕ್ಕೆ ಇದು ಪಾಲಕರ ಆದ್ಯ ಕರ್ತವ್ಯ ಇದೆ, ಮಕ್ಕಳಿಗೆ ಪ್ರಾಣಿಗಳ ಪರಿಚಯ ಮಾಡಿಕೊಡ್ಬೇಕು, ಸಂವೇದನಾಶೀಲತೆ ಬರಬೇಕು. ಅದಕ್ಕೆ ನಮಗೆ ಒಂದೊಂದು ನಾಯಿ ಇಟ್ಕೊಳಕ್ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ನಾಯಿ ನೋಡ್ಕೊಳ್ಳೋದ್ರೆ ಮಗು ನೋಡ್ಕೊಂಡಾಗೆ. ಆದ್ರೆ ಬೇಕಾದಷ್ಟು ನಾಯಿ ಶೆಲ್ಟರ್ಸ್ ಇದೆ. ನಮ್ಮ ಶ್ರೀಮತಿ ಇವರು ಯಾರು ಹೇಳಿ ಜಡ್ಜ್ ಇವರು ಬಂದಿದ್ದಾರಲ್ಲ ನಮ್ಮ ಮೇಡಮ್ ಯಾರು, ಹಾ
ಏನ್ ಮೇಡಮ್?
Savita P A P F people for animal.
Savita Savita Nagabhushan ಇದ್ದಾರೆ. ಅವ್ರು ಬಹಳ ಚೆನ್ನಾಗಿ People for P F ಎದಲ್ಲಿದ್ದಾರೆ. ಅವರು ಬಹಳ ಚೆನ್ನಾಗಿ ನೋಡ್ಕೋತಾರೆ. ಅಂತ ಸಂಘಗಳಿಗೆ, ಸಂಸ್ಥೆಗಳಿಗೆ ದಯವಿಟ್ಟು ನಿಮ್ಗೆ ಸಾಧ್ಯವಾದಷ್ಟು ನೀವು ಸಹಾಯ ಮಾಡಿ. ಎಲ್ಲ ತಾಯಂದ್ರಿಗೆ ಹೇಳ್ತೀನಿ, ಗೌರಿ ಹಬ್ಬಕ್ಕೆ ಐದು ಸಾವಿರ ರೂಪಾಯಿ ಸೀರೆ ಬದಲಿ ನಾಲ್ಕು ಸಾವಿರ ರೂಪಾಯಿ ಸೀರೆ ತಗೊಳ್ಳಿ, ಒಂದು ಸಾವಿರ ರೂಪಾಯಿ ಪ್ರಾಣಿಗಳಿಗೆ ಹಾಕಿಕೊಡಿ ಅಂತ. ಮಕ್ಕಳಿಗೆ ಹೇಳ್ತೀನಿ, ನೀವು ಬರ್ತಡೇಲಿ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ರೆ ಐದ್ನೂರು ರೂಪಾಯಿ ಪ್ರಾಣಿಗಳಿಗೆ ಕೊಡಿ. ಗಂಡಂದ್ರಿಗೆ ಅಥವಾ ಗಂಡಸರಿಗೆ ಹೇಳ್ಬೇಕು ಅಂತೀನಿ, ನೀವು ಕ್ರಿಕೆಟ್ನಲ್ಲಿ ಅದಕ್ಕೆ ಇದಕ್ಕೆ ಎಷ್ಟೋ ಟೈಮ್ ನೋಡ್ತಾ ಇರ್ತೀರಿ, ಆದ್ರೆ ಎರಡು ಅವರ್ ಕಡಿಮೆ ಮಾಡ್ಕೊಂಡು ಮಕ್ಕಳನ್ನ ಈ ತರ ಪ್ರಾಣಿ ದಯಾ ಸಂಸ್ಥೆ ಕರ್ಕೊಂಡು ಹೋಗಿ ತೋರಿಸಿ ಅಂತ. ಒಟ್ಟು ಎಲ್ಲರೂ ನಾವು ವಸುದೈವ ಕುಟುಂಬ ಅಂತ ನಾವೆಲ್ಲರೂ ಒಟ್ಟಿಗೆ ಬಾಳ್ಬೇಕು. ಪ್ರಾಣಿ, ಪಶು, ಪಕ್ಷಿ ಎಲ್ಲರೂ ಒಟ್ಟಿಗೆ ಬಾಳ್ಬೇಕು ಅನ್ನೋ ಇದು ನಮ್ಮ ಹಿರಿಯರು ಕೊಟ್ಟ ಸಂದೇಶವನ್ನು ನಾವು ಪಾಲಿಸಿ ಸಂತೋಷದಿಂದ ನಾವು ಈ ಜೀವನ ಕಳಿಬೇಕು ಅಂತ ಹೇಳಿ ಬಯಸ್ತಿದ್ದೀನಿ.
ಗೋಪಿ ಗೋಪಿ ಅಂತ ಹೆಸರಿಟ್ಟ ಹಿನ್ನೆಲೆ ಏನಾದ್ರು ಇದೆಯಾ ಮೇಡಮ್?
ಧನ್ಯವಾದ. ಹೌದು, ಯಾಕೆಂದ್ರೆ ನನ್ನ ಮೊಮ್ಮಗಳ ಹೆಸರು ಕೃಷ್ಣ ಅಂತ. ನಾನು ಅವಳು ಇಂಗ್ಲೆಂಡ್ದಲ್ಲಿರ್ತಾಳೆ. ಕೃಷ್ಣನ ಸಖಿ ಗೋಪಿ. ಅದಕ್ಕೆ ಗೋಪಿ ಅಂದ್ರೆ ನನಗೆ ಕೃಷ್ಣ ನೆನಪಾಗುತ್ತೆ. ಮತ್ತು ಇಕಾರಾಂತದಿಂದ ನೀವು ಅವ್ರ ಹೆಸರು ಇಡ್ತೀರಲ್ಲ, ಅದು ಬೈಯೋಕ್ ಬರೋಲ್ಲ. ಈಗ ಶೋಭಾ ಇಟ್ರೆ ಶೋಭಿ ಅಂತೀವಿ, ಸುಧಾ ಇದ್ರೆ ಸುಧಿ ಅಂತೀವಿ, ಗೋಪಿಗೇನು ಅನ್ನೋಕ್ ಬರಲ್ಲ, ಇಕಾರ ಅಂತ ಆಗ್ತದೆ. ಅದಕ್ಕಿಂತ ಹೆಚ್ಚು ಅವ್ನು ನೋಡಿದಾಗ ಒಮ್ಮೆ ನನಗೆ ಆಕಳ ಹಸು ಆಕಳ ಮುಖ ಕಂಡಂಗೆ ಕಾಣುತ್ತೆ. ಅವ್ನು ಎಷ್ಟೋ ಸಾರಿ ನನಗೆ ನಂದಿ ತರ ಕಾಣ್ತಾನೆ, ಕೆಲವೊಂದು ಸರ್ತಿ ಸಿಂಹದ ತರ ಅವ್ನ ಕೂದಲ ಅನ್ಸುತ್ತೆ. ಅವನನ್ನು ವಿಧ ವಿವಿಧ ರೂಪದಲ್ಲಿ ನೋಡ್ತಾರೆ. ಅವನ ಬಾಲಿನ ಚಾಮರ ನೋಡಿದಾಗ ಒಂದು ಒಂದು ಒಳ್ಳೆ ಚಾಮರ ಕಂಡಂಗೆ ಕಾಣುತ್ತೆ. ನಮಗೆ ಗೋಪಿ ವಿಧ ವಿಧವಾದದಲ್ಲೇ ಕಾಣ್ತಾರೆ.
ಸಕಲ ಪ್ರಾಣಿಗಳನ್ನು ಅಲ್ಲೇ ಕಾಣ್ತಾ ಇದ್ದೀರಿ.
ಹೌದು, ಅದಕ್ಕೆ ನಾ ನಾಯೇ ನಾರಾಯಣ ಅಂತ ನಾನು ಕಾಣ್ತಿದ್ದೀನಿ. ಅದಕ್ಕೆ ಎಲ್ಲರಿಗೂ ನಾನು ಈ ಪಶುಸಂಗೋಪನೆ ಇಲಾಖೆಯವರಿಗೆ ಮತ್ತು ರೈತರ ಇಲಾಖೆಗೆ ಇವರೆಲ್ಲರಿಗೂ ನಾನು ವಿಶೇಷವಾದ ಧನ್ಯವಾದ ಹೇಳ್ತೀನಿ. ನನಗೆ ಇಂಥ ಒಂದು ಸುಂದರವಾದ ಅವಕಾಶ ಕೊಟ್ಟದಕ್ಕೆ ಮತ್ತೊಮ್ಮೆ ನಿಮ್ಮೆಲ್ಲರ ಮಾಧ್ಯಮದವ್ರಿಗೂ ಒಂದು ಧನ್ಯವಾದ ಹೇಳ್ತೀನಿ. ಜೈ ಕರ್ನಾಟಕ.
Thank you, thank you madam.
ಧನ್ಯವಾದಗಳು.